ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Sudhindra Bhat, ದೈವತ್ವ ಪಾರಂಪರಿಕ ಜ್ಯೋತಿಷ್ಯರು. Divine Kannada YouTube ಚಾನಲ್ಗೆ ಸ್ವಾಗತ. ಹಾಗೂ ಹೇಳುವ ಒಂದು ಅಭಿಪ್ರಾಯ ಏನು ಅಂತ ಹೇಳಿದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಿಮಗೆ ಸಿಗಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದಂತಹ ಅನಿಸಿಕೆಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸರಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋ, ಇವತ್ತಿನ ಒಂದು ಪ್ರಯತ್ನವನ್ನು ಮುಂದುವರಿಸುತ್ತಾ ಇವತ್ತು ಹೇಳುವಂತಹ ವಿಚಾರ ಸಮಸ್ತ ಜನರಿಗೆ, ಎಲ್ಲ ಜನರಿಗೂ ಸಹಿತ ಉಪಯುಕ್ತವಾದಂತಹ ಒಂದು ಬಹಳ ಉಪಯುಕ್ತವಾದಂತಹ ವಿಷಯವಾಗಿದೆ ಅಂತ ಹೇಳ್ತೇನೆ. ಅದ್ಯಾವುದು ಅಂತ ಹೇಳಿದರೆ, ಮನುಷ್ಯನಲ್ಲಿ ನಕಾರಾತ್ಮಕ ಭಾವನೆಗಳು ನಿವಾರಣೆಯಾಗಿ ಸಕಾರಾತ್ಮಕ ಭಾವನೆಯನ್ನು ಮೂಡಲು ಯಾವ ರೀತಿಯಾಗಿ ಪ್ರಯತ್ನವನ್ನು ಮಾಡಬೇಕು. ಈಗ ಹುಟ್ಟಿದಾರಭ್ಯದಿಂದ ಗರ್ಭದಿಂದ ಗೋರಿಯವರೆಗೆ ಅನ್ನುವಂತಹ ಒಂದು ವಿಚಾರ ಇದೆ. ಆ ಗರ್ಭದಿಂದ ಗೋರಿಯವರೆಗೆ ಅನ್ನುವಂತಹ ವಿಚಾರದಲ್ಲಿ ಮನುಷ್ಯ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾನೇ ಬರ್ತಾನೆ. ಹೇಗೆ ಅನುಭವಿಸ್ತಾನೆ, ಯಾವ ರೀತಿಯಾಗಿ ಅವನಿಗೆ ಆ ಗರ್ಭದಿಂದ ಗೋರಿಯವರೆಗೆ ಹೋಗುವ ಒಂದು ಸ್ಪ್ಯಾನ್ ಆಫ್ ಟೈಮ್ ಅಂತ ಹೇಳ್ತೀವಿ, ಜೀವನದ ವ್ಯಾಪ್ತಿಯುದ್ದಕ್ಕೂ ಒಂದಿಲ್ಲ ಒಂದು ಕಷ್ಟಗಳು, ಒಂದಿಲ್ಲ ಒಂದು ಸಂಕಷ್ಟಗಳು, ಒಂದಿಲ್ಲ ಒಂದು ವಿಚಾರಗಳನ್ನು ಮಾಡ್ತಾ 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 ತನ್ನಲ್ಲಿ ತಾನೇ ಜಿಗುಪ್ಸಾ ಭಾವನೆಯನ್ನು ಹೊಂದುವಂತಹ ಒಂದು ಕಾಲಘಟ್ಟಕ್ಕೆ ತಂದು ವಿಧಿ ನಿಲ್ಲಿಸುತ್ತದೆ. ಹಾಗೆ ವಿಧಿಯ ಒಂದು ಕಾಲಘಟ್ಟಕ್ಕೆ ನಾವು ನಕಾರಾತ್ಮಕ ಭಾವನೆಯನ್ನು ಹೊಂದಿಕೊಂಡು ಹೋಗುವಕ್ಕಿಂತ ಮುಂಚೆ ನಾನು ಹೇಳಲಿಕ್ಕೆ ಇಷ್ಟಪಡುವಂತಹ ವಿಚಾರ ಏನು ಅಂತ ಹೇಳಿದರೆ, ನಕಾರಾತ್ಮಕ ಭಾವನೆಗಳನ್ನು ಸಕಾರಾತ್ಮಕ ರೀತಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳಲು ದೈವತ್ವ ವಿಚಾರ, ಪೂಜೆ, ಪುನಸ್ಕಾರ ಮತ್ತು ಪುರಾಣ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಾಂದರ್ಭಿಕವಾಗಿ ವೀಕ್ಷಕರೇ. ಮನುಷ್ಯನಿಗೆ ದೈವ ಪೂಜೆ, ಪುನಸ್ಕಾರ, ಶಾಸ್ತ್ರ, ಪುರಾಣ ಯಾವತ್ತೂ ಯಾವುದೇ ಒಂದು ಸಂದರ್ಭದಲ್ಲೂ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಸುಳ್ಳಾಗುವಂತಹವನು ಮನುಷ್ಯ ಮಾತ್ರ. ಹಾಗಾಗಿ ಯಾವುದೇ ಒಂದು ವಿಚಾರವನ್ನು ನೀವು ನಕಾರಾತ್ಮಕ ಭಾವನೆಯನ್ನು ಹೊಂದಿದ್ದರೆ, ಜೀವನದಲ್ಲಿ ಇವತ್ತೇನೋ ಒಂದು ಪರೀಕ್ಷೆಯನ್ನು ಮಾಡಿರ್ತೀರ, ವಿದ್ಯಾಭ್ಯಾಸ ಮಾಡುವಂತಹ ಒಬ್ಬ ವ್ಯಕ್ತಿ ಪರೀಕ್ಷೆಯನ್ನು ಬರೆದಿರ್ತಾನೆ. ಆ ವಿದ್ಯಾರ್ಥಿ ಪರೀಕ್ಷೆಯನ್ನು ಬರೆದ ನಂತರ ಮನೆಗೆ ಬಂದ ನಂತರ ಯೋಚನೆ ಮಾಡ್ತಾನೆ, ಅಯ್ಯೋ ನಾನು ಪರೀಕ್ಷೆಯಲ್ಲಿ ಹೇಗೆ ಬರೆದಿದ್ದೀನೋ ಗೊತ್ತಿಲ್ಲ, ನನಗೆ ಯಾವ ರೀತಿ ಮಾರ್ಕ್ಸ್ ಸಿಗುತ್ತೋ ಗೊತ್ತಿಲ್ಲ, ಯಾವ ರೀತಿ ಅಂಕಗಳನ್ನು ಪಡಿತೀನೋ ಗೊತ್ತಿಲ್ಲ, ಮುಗಿದೋಯ್ತು ನನ್ನ ಜೀವನ, ಏನಾಗುತ್ತೋ ಏನಿಲ್ಲೋ ಅನ್ನುವಂತಹ ಒಂದು ಕಳವಳದ ಭಾವನೆಗಳನ್ನು ಹೊಂದ್ಕೊಂಡು ತನ್ನ ತಾನೇ ಮನಸ್ಸಿನಲ್ಲಿ ಮಂಡಿಗೆ ತಿನ್ನುವುದು ಅಂತ ಹೇಳ್ತಾರೆ. ಆ ರೀತಿ ಜೀವನದಲ್ಲಿ ಜಿಗುಪ್ಸಾ ಭಾವನೆಯನ್ನು ಹೊಂದಿಬಿಡ್ತಾನೆ ಒಂದು. ಎರಡನೇದು, ಇವತ್ತು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ದೀವಿ, ಯಾವುದೋ ಒಂದು ವ್ಯಾಪಾರಕ್ಕೆ ಕೈ ಹಾಕಿದ್ದೀವಿ ಅಂತ ಹೇಳಿದ ತಕ್ಷಣ ಮಾಡಬೇಕು ಅನ್ನುವಂಥ ಹುಮ್ಮಸ್ಸಿನಲ್ಲಿ ಅದನ್ನು ಮಾಡಿಬಿಡ್ತೀರಾ. ಮಾಡುವಂತಹ ಸಂದರ್ಭದಲ್ಲಿ ಅರ್ಧಕ್ಕೆ ನಕಾರಾತ್ಮಕ ಭಾವನೆಯನ್ನು ತಾಳಿಕೊಂಡು ನಕಾರಾತ್ಮಕವಾದಂತಹ ಯೋಚನೆಯನ್ನು ಮಾಡಿ ಅದನ್ನು ಬಿಟ್ಟು ಹಾಕುತ್ತೀರ. ಹೀಗಾಗಿ ವಿಚಾರಗಳನ್ನು ಹೇಳುವಂತಹ ಇವತ್ತಿನ ವಿಚಾರ ಏನು ಅಂತ ಹೇಳಿದರೆ, ನಕಾರಾತ್ಮಕ ಭಾವನೆಗಳು ನಿಮ್ಮ ಮನಸ್ಸಿನಿಂದ, ನಕಾರಾತ್ಮಕ ಭಾವನೆಗಳು ನಿಮ್ಮ ಜೀವನದಿಂದ ನಿರ್ಮೂಲನೆಯಾಗಿ ನಿಮ್ಮಲ್ಲಿ ಸಕಾರಾತ್ಮಕ ಭಾವನೆಯನ್ನು ಮೂಡಲಿಕ್ಕೆ ಒಂದು ವಿಶೇಷವಾದಂತಹ ದೈವಿಕ ಮಂತ್ರ ಇದೆ. ಅದು ಬಹಳಷ್ಟು ಶಕ್ತಿಯುತವಾದಂತಹ ಮಂತ್ರ. ಹಾಗೂ ಆ ಮಂತ್ರದ ಜಪ, ಆ ಮಂತ್ರವನ್ನು ಯಾರು ಅನುಷ್ಠಾನ ಮಾಡಿ ಸಿದ್ಧಿಯ ರೂಪದಲ್ಲಿ ಮಾಡ್ತಾರೋ ಅವರಿಗೆ ಖಂಡಿತವಾಗಿಯೂ ಸಕಾರಾತ್ಮಕ ಭಾವನೆಯನ್ನು ಹೊಂದುವಂತಹ ಒಂದು ವಿಚಾರ ಅವರಲ್ಲಿ ಮೂಡೇ ಮೂಡುತ್ತದೆ. ಹಾಗೂ ಯಶಸ್ವಿಯುತವಾದಂತಹ ಒಂದು ಜೀವನ ಸಾಧನೆಯನ್ನು ಮಾಡಲಿಕ್ಕೆ ಪ್ರೇರಣೆಯಾಗ್ತದೆ ಅಂತ ಹೇಳ್ತಾ, ಆ ಮಂತ್ರವೇ ಮಹಾಸಿದ್ಧಿಯಾಗಿರುವಂತಹ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರವನ್ನು ಹೇಳುವಂತಹ ಸಮಯ, ಆ ಗಾಯತ್ರಿ ಮಂತ್ರವನ್ನು ನುಡಿಯುವಂತಹ ವೇಳೆ ಯಾವುದು ಅಂತ ಹೇಳಿದರೆ, ರಾತ್ರಿ ಮಲಗುವಂತಹ ಸಂದರ್ಭದಲ್ಲಿ ಆ ಗಾಯತ್ರಿ ಮಂತ್ರವನ್ನು 21 ಬಾರಿ ಆಗಲಿ, 108 ಬಾರಿ ಆಗಲಿ ಅದನ್ನು ಜಪವನ್ನು ಮಾಡ್ತಾ ನೀವು ಮಲಗಿದ್ದರೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಭಾವನೆ, ನಿಮ್ಮಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಂತಕ್ಕಂತಹದ್ದು ಬೆಳೀತದೆ. ಹಾಗಾಗಿ ಹೇಳುವಂತಹ ವಿಷಯವನ್ನು ಮಾಡಿ ಅನುಷ್ಠಾನಗೊಳಿಸಿ. ಒಂದು ವೇಳೆ ನಿಮಗೆ ಯಾವುದಾದರೂ ಒಂದು ಸಮಸ್ಯೆ ಇದ್ದರೆ, ನಕಾರಾತ್ಮಕವಾಗಿ ಜೀವನದಲ್ಲಿ ಅನ್ಯರಿಂದ ನಿಮ್ಮಿಂದ ನೀವೇ ನಕಾರಾತ್ಮಕಕ್ಕೆ ಒಳಗಾಗಿದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಯಾವುದೇ ಒಂದು ನಕಾರಾತ್ಮಕ ಭಾವನೆ, ಇವತ್ತು ಜೀವನ ಮುಗಿದು ಹೋಯಿತು ನಂದು, ಇಲ್ಲಿಗೆ ನನ್ನ ಜೀವನ ಆಯಿತು ಅಂತ ಹೇಳಿ ಯಾವುದು ನೀವು ಕೈ ಚೆಲ್ಲಿ ಕೂತ್ಕೊಳ್ತೀರೋ ಆ ಸಂದರ್ಭದಲ್ಲಿ ನಾವಿದ್ದೇವೆ. ನಮ್ಮನ್ನು ಕರೆ ಮಾಡಿ ನಿಮ್ಮ ಯಾವುದೇ ಒಂದು ಸಂದರ್ಭ, ಯಾವುದೇ ಒಂದು ವಿಶೇಷವಾದಂತಹ ಯಾವುದೇ ಒಂದು ಪೂಜೆ ಕೈಂಕರ್ಯಗಳನ್ನು ಹೇಳ್ಕೊಡ್ತೇವೆ. ಎಲ್ಲ ರೀತಿಯಿಂದ ಸರಿಯಾಗತ್ತೆ. ಎಲ್ಲ ರೀತಿಯಿಂದ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಭಾವನೆಗಳನ್ನು ತೊಡೆದು ಸಕಾರಾತ್ಮಕವಾದಂತಹ ಒಂದು ಯಶಸ್ವಿ ಜೀವನವನ್ನು ನಡೆಸಲಿಕ್ಕೆ ಶಾಸ್ತ್ರ ಎಂದೆಂದಿಗೂ ನಿಮ್ಮಿಂದ ಇರ್ತದೆ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನು ಕೊಡ್ತಾ, ಗಾಯತ್ರಿ ಮಂತ್ರದ ಮಹತ್ವ ತುಂಬ ಇದೆ ಗುರುಗಳೇ ಅಂತ ಹೇಳಿ ನಿಮ್ಮಿಂದ ನಮಗೆ ಉತ್ತರಗಳನ್ನು ಬರಬೇಕು. ಆ ರೀತಿಯಾಗಿ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡಿ. ಗಾಯತ್ರಿ ಮಂತ್ರದಿಂದ ನಿಮಗೆ ಯಾವ ರೀತಿಯಾದಂತಹ ಒಂದು ಪ್ರಯೋಜನ ಆಗಲಿಲ್ಲ ಅಂತ ಹೇಳಿ ಎಲ್ಲೂ ಹೇಳೋ ಹಾಗಿಲ್ಲ.
ಮಾಡಿ. ಆದ ನಂತರ ನೀವು ಪ್ರಯತ್ನದಲ್ಲಿ ಸೋಲನ್ನು ಕಂಡಿದ್ದಾದರೆ ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಯಾವುದೇ ಒಂದು ಸಮಯಕ್ಕೆ, ಯಾವುದೇ ಒಂದು ಸಂದರ್ಭಕ್ಕೆ ನಮ್ಮನ್ನು ಕಾಣಿ. ನಿಮ್ಮ ಸಮಸ್ಯೆಗಳಿಗೆ ನಾವು ಕಠಿಣವಾದಂತಹದ್ದಲ್ಲ, ಸರಳವಾದಂತಹ ಪರಿಹಾರ ಕ್ರಮಗಳನ್ನು ತಿಳಿಸ್ತೀವಿ. ನಿಮಗೆ ಯಶಸ್ವಿಯುತ ಜೀವನವನ್ನು ನಡೆಸಲಿಕ್ಕೆ ಸಹಾಯಕಾರಿಯಾದಂತಹ ದೈವತ್ವ ಮಾರ್ಗವನ್ನು ತಿಳಿಸ್ತೀನಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.